ರಾಜ್ಯದ ಹಲವು ಕಡೆ ಈ ಕ್ಯೂ ಆರ್ ಕೋಡ್ ಬಗ್ಗೆ ಮಾಹಿತಿ ಇಲ್ಲದಿರುವುದರಿಂದ ಜನರ ಮನಸ್ಸಿನಲ್ಲಿ ಗೊಂದಲಗಳು ಉಂಟಾಗಿ ಗಣತಿದಾರರಿಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ ಅನ್ನುವ ಮಾಹಿತಿ ಲಭ್ಯವಾಗುತ್ತಿದೆ. ಇಂತಹ ತಪ್ಪುಗಳನ್ನು ಯಾರು ಮಾಡಬೇಡಿ. ಯಾಕೆಂದರೆ ನೀವು ಸರಿಯಾಗಿ ಮಾಹಿತಿ ಕೊಡದಿದ್ದಲ್ಲಿ ಅವರಿಗೆ ಇಷ್ಟ ಬಂದಾಗೆ ಅಪ್ಡೇಟ್ ಮಾಡುವ ಸಂಭವ ಹೆಚ್ಚಿರುತ್ತದೆ. ಇದರಿಂದ ಸರ್ಕಾರದ ಸವಲತ್ತುಗಳಾದ ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಜಾತಿ ಆಧಾರಿತ ಮೀಸಲಾತಿಗಳಿಂದ ವಂಚಿತರಾಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಅದರಿಂದ ವೀಕ್ಷಕರೇ, Asapa Times ಸ್ವಾಗತ. ರಾಜ್ಯದಲ್ಲಿ ಈಗ ಎಲ್ಲೆಡೆ ಕ್ಯೂ ಆರ್ ಕೋಡ್ ಇದ್ದೇ ಸದ್ದು. ಈ ಚೀಟಿ ನಿಮ್ಮ ಮನೆ ಬಾಗಿಲಿಗೂ ಬಂದಿರುತ್ತದೆ. ತಲುಪದವರಿಗೆ ಈ ತಿಂಗಳು ಇಪ್ಪತ್ತೈದರ ಒಳಗೆ ನಿಮ್ಮ ಬಾಗಿಲಿಗೂ ಅಂಟಿರುತ್ತದೆ. ಏನಿದು ಚೀಟಿ ಗೊತ್ತಾ? ಇದು ಬರೀ ಚೀಟಿಯಲ್ಲ, ಬದಲಾಗಿ ನಿಮ್ಮ ಮನೆಗೆ ಇರುವ ಡಿಜಿಟಲ್ ಆಧಾರ್ ಕಾರ್ಡ್. ಆಶ್ಚರ್ಯವಾಯ್ತಾ? ಹೌದು. ಇನ್ನು ಮುಂದೆ ನಿಮ್ಮನೆಯ ಎಲ್ಲಾ ಮಾಹಿತಿಗಳು ಈ ಯು ಎಚ್ ಐ ಡಿಯಲ್ಲಿ ಇರುತ್ತದೆ. ಸರ್ಕಾರಕ್ಕೆ ಮಾಹಿತಿ ಬೇಕಾದಾಗ ಇದನ್ನು ಸ್ಕ್ಯಾನ್ ಮಾಡಿದರೆ ಆಯ್ತು. ಮನೆಯ ಯಜಮಾನ ಯಾರು, ಮನೆಯ ಅಡ್ರೆಸ್ ಎಲ್ಲಿದೆ, ಕರೆಂಟ್ ಮೀಟರ್ ನಂಬರ್ ಯಾವುದು, ಮನೆ ನಂಬರ್ ಯಾವುದು, ಎಲ್ಲವೂ ಕ್ಷಣ ಮಾತ್ರದಲ್ಲಿ ಡಿಸ್ಪ್ಲೇ ಮಾಡಿಬಿಡುತ್ತದೆ. ಇದರಿಂದ ಜನಸಾಮಾನ್ಯರಿಗೆ ತೊಂದರೆ ಏನಿಲ್ಲ, ಬದಲಾಗಿ ತುಂಬಾನೇ ಉಪಕಾರವಿದೆ. ಆದರೆ ಒಂದು ವರ್ಗ ಜನರಿಗೆ ಇದರಿಂದ ತೊಂದರೆ ಇದೆ. ಅವರು ಯಾರು ಗೊತ್ತಾ? ನಕಲಿ ಮಾಹಿತಿ ಕೊಟ್ಟು ಬಿ ಪಿ ಎಲ್ ಕಾರ್ಡ್ ಪಡೆದವರಿಗೆ. ವೀಕ್ಷಕರೇ, ಈ U H I D sticker ಏನು, ಅದು ಯಾಕೆ ಅಳವಡಿಕೆ ಮಾಡಲಾಗುತ್ತಿದೆ ಮತ್ತು ಅದನ್ನು ಹೇಗೆ ಕ್ರಿಯೇಟ್ ಮಾಡಲಾಗುತ್ತಿದೆ ಎಂದು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಬದಲು ನೀವು ನಮ್ಮ ಚಾನಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯ ಆಗ್ತದೆ. ವೀಕ್ಷಕರೇ, ಯು ಎಚ್ ಐ ಡಿ ಅಥವಾ unique house hold identification number ಇದು ಒಂದು ಕ್ಯೂ ಆರ್ ಕೋಡ್ ಅಥವಾ ಬಾರ್ ಕೋಡ್ ರೂಪದ ಸ್ಟಿಕ್ಕರ್. ಇವಾಗ ಏನ್ ಬೆಸ್ಕಾಂನವರು ಕರೆಂಟ್ ಬಿಲ್ ಕೊಡುವಾಗ ಒಂದು ಚೀಟಿಯನ್ನು ಮನೆಗೆ ಅಂಟಿಸುತ್ತಿದ್ದಾರೆ ಅಲ್ವಾ, ಅದೇ ಚೀಟಿಗೆ ಯು ಎಚ್ ಐ ಡಿ ಅಂತ ಕರೆಯೋದು. ಇದನ್ನು ಕರೆಂಟ್ ಬಿಲ್ ಕೊಡುವವರು ಅಥವಾ ಸರ್ಕಾರದಿಂದ ಜಾತಿ ಗಣತಿ ಮಾಡಲು ನಿಯುಕ್ತಿಗೊಂಡವರು ಆಯಾ ಮನೆಗೆ ತೆರಳಿ ಸರ್ಕಾರದಿಂದ ಅವರ ಮೊಬೈಲ್ಗೆ ಒಂದು ಆಪ್ ಅನ್ನು ಕೊಟ್ಟಿರುತ್ತಾರೆ. ಅದರಲ್ಲಿ ನಿಮ್ಮ ಮನೆಯ ಎಕ್ಸಾಕ್ಟ್ ಲೊಕೇಶನ್, ಮನೆಯ ಯಜಮಾನನ ಹೆಸರು, ಮೀಟರ್ ನಂಬರು, ವಿದ್ಯುತ್ ಸಂಪರ್ಕದ ವರ್ಗ, ಹೀಗೆ ಫಾರ್ಮ್ ಒಂದನ್ನು ಫಿಲ್ ಮಾಡಿ ಒಂದು ಕೋಡ್ ಅನ್ನು ಕ್ರಿಯೇಟ್ ಮಾಡಿ ಪ್ರಿಂಟ್ ತೆಗೆದು ಅದನ್ನು ನಿಮ್ಮ ಮನೆಯ ಗೇಟಿಗೆ ಅಂಟಿಸುತ್ತಾರೆ. ಜೊತೆಗೆ ಸ್ಟಿಕ್ಕರ್ ತೆಗೆಯಬೇಡಿ ಅನ್ನುವ ಸೂಚನೆಯನ್ನು ಕೊಟ್ಟಿರುತ್ತಾರೆ. ಇನ್ನು ಈ ಸ್ಟಿಕ್ಕರ್ ಅಂಟಿಸುವ ಮೂಲ ಉದ್ದೇಶ ಏನು ಗೊತ್ತಾ? ರಾಜ್ಯದಲ್ಲಿ ಒಟ್ಟು ಸಾವಿರದ ಎಂಟುನೂರು ಜಾತಿಗಳು ಮತ್ತು ಉಪಜಾತಿಗಳಿವೆ. ಪ್ರತಿ ಗಣತಿಯ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತರು ಅಥವಾ ಗಣತಿದಾರರು ರಾಜ್ಯದ ಎಲ್ಲಾ ಮನೆ ಮನೆಗಳಿಗೂ ಭೇಟಿ ನೀಡಿ ಮಾಹಿತಿ ಕಲೆ ಹಾಕಬೇಕಿತ್ತು. ಅದರಲ್ಲಿ ಹಲವು ತಪ್ಪುಗಳು, ವಂಚನೆಗಳು ಸಂಭವಿಸಿ ಕೆಲವೊಮ್ಮೆ ಅರ್ಹರಿಗೆ ಸರ್ಕಾರದಿಂದ ಸಿಗುವ ಸವಲತ್ತುಗಳು ತಪ್ಪಿ ಹೋಗುತ್ತಿದ್ದವು. ಇದೆಲ್ಲ ಸಮಸ್ಯೆಗಳನ್ನು ತಪ್ಪಿಸಲು ಈ ಸಲ ಸರ್ಕಾರ U H I D code generate ಮಾಡಿ ಇನ್ನು ಮುಂದೆ ಡಿಜಿಟಲ್ ಮೂಲಕ ಜಾತಿ ಗಣತಿ, ಜನಗಣತಿ ಮಾಡಲು ಸಹಾಯವಾಗುವಂತೆ ಮಾಡುತ್ತದೆ. ಈ ಕೆಲಸಕ್ಕೆ ಸರ್ಕಾರ ಬರೋಬ್ಬರಿ ನಾನೂರ ಇಪ್ಪತ್ತು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡುತ್ತಿದೆ. ವೀಕ್ಷಕರೇ, ಈ ರೀತಿ ಮಾಡುವುದರಿಂದ ರಾಜ್ಯದಲ್ಲಿ ಎಷ್ಟು ಬಡ ಮಧ್ಯಮ ವರ್ಗಗಳು ಇದಾವೆ, ಯಾವ ಯಾವ ಜಾತಿಗಳು ಮೀಸಲಾತಿ ಅಡಿಯಲ್ಲಿ ಬರುತ್ತದೆ ಮತ್ತು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಯಾರು ಹಿಂದುಳಿದಿದ್ದಾರೆ ಅನ್ನುವ ಸ್ಪಷ್ಟ ಅಂಕಿಅಂಶಗಳು ಸರ್ಕಾರಕ್ಕೆ ದೊರಕುತ್ತವೆ. ಇದು ಸರ್ಕಾರದ ಯೋಜನೆಗಳನ್ನು ಆಯಾ ಕೆಟಗರಿಯ ಜನರಿಗೆ ತಲುಪಿಸಲು ಸಹಾಯವೂ ಮಾಡುತ್ತದೆ.
ಇನ್ನು ರಾಜ್ಯದಲ್ಲಿ ಒಟ್ಟು ಒಂದು ಪಾಯಿಂಟ್ ಐವತ್ತೈದು ಕೋಟಿ ಮನೆಗಳಿದ್ದು, ಈ ಎಲ್ಲಾ ಮನೆಗಳಲ್ಲಿ ವಾಸಿಸುವ ಜನರ ಮಾಹಿತಿಗಳು ಇನ್ನು ಮುಂದೆ ಯು ಎಚ್ ಐ ಡಿ ಮೂಲಕ ಡಿಜಿಟಲೀಕರಣವಾಗುತ್ತದೆ. ಮಾತ್ರವಲ್ಲ, ಪದೇ ಪದೇ ಮಾಹಿತಿಗಳು ಕಲೆ ಹಾಕುವಂತಹ ಪರಿಸ್ಥಿತಿ ಬರುವುದಿಲ್ಲ. ರಾಜ್ಯದ ಹಲವು ಕಡೆ ಈ ಕ್ಯೂ ಆರ್ ಕೋಡ್ ಬಗ್ಗೆ ಮಾಹಿತಿ ಇಲ್ಲದಿರುವುದರಿಂದ ಜನರ ಮನಸ್ಸಿನಲ್ಲಿ ಗೊಂದಲಗಳು ಉಂಟಾಗಿ ಗಣತಿದಾರರಿಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ ಅನ್ನುವ ಮಾಹಿತಿ ಲಭ್ಯವಾಗುತ್ತಿದೆ. ಇಂತಹ ತಪ್ಪುಗಳನ್ನು ಯಾರು ಮಾಡಬೇಡಿ. ಯಾಕೆಂದರೆ ನೀವು ಸರಿಯಾಗಿ ಮಾಹಿತಿ ಕೊಡದಿದ್ದಲ್ಲಿ ಅವರಿಗೆ ಇಷ್ಟ ಬಂದಾಗೆ ಅಪ್ಡೇಟ್ ಮಾಡುವ ಸಂಭವ ಹೆಚ್ಚಿರುತ್ತದೆ. ಇದರಿಂದ ಸರ್ಕಾರದ ಸವಲತ್ತುಗಳಾದ ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಜಾತಿ ಆಧಾರಿತ ಮೀಸಲಾತಿಗಳಿಂದ ವಂಚಿತರಾಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಅದರಿಂದ ಈ ಸ್ಟಿಕ್ಕರ್ ಅಂಟಿಸಲು ಬಂದವರೊಂದಿಗೆ ಸರಿಯಾಗಿ ಮಾಹಿತಿಯನ್ನು ಕೇಳಿ, ಅವರು ಕೇಳುವ ಪ್ರಶ್ನೆಗಳಿಗೆ ನಿಖರ ಉತ್ತರವನ್ನು ಕೊಟ್ಟು ನಿಮ್ಮ ಮನೆಯ ಆಧಾರ್ ಕಾರ್ಡ್ ಅಲ್ಲಿ ಸರಿಯಾದ ಮಾಹಿತಿ ಬರುವಂತೆ ನೋಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿ. ಇನ್ನು ನಾನು ಆರಂಭದಲ್ಲಿ ಹೇಳಿದ ಹಾಗೆ ಒಂದು ವರ್ಗದ ಜನರಿಗೆ ಇದರಿಂದ ತೊಂದರೆ ಆಗಲಿದೆ. ಅದು ಯಾರು ಗೊತ್ತಾ? ಬಡತನ ರೇಖೆಗಿಂತ ಮೇಲೆ ಇದ್ದರೂ ಕೂಡ ನಕಲಿ ದಾಖಲೆ ಕೊಟ್ಟು ಅಥವಾ ಸುಳ್ಳು ಮಾಹಿತಿ ಕೊಟ್ಟು ಬಿ ಪಿ ಎಲ್ ಕಾರ್ಡ್ ಮಾಡಿಸಿಕೊಂಡು ಸರ್ಕಾರ ಬಡ ಜನರಿಗೆ ನೀಡುವ ರೇಷನ್ಗಳನ್ನು ಪಡೆಯುತ್ತಾರಲ್ವಾ, ಇನ್ನು ಮುಂದೆ ಅಂತವರ ಬಿ ಪಿ ಎಲ್ ಕಾರ್ಡ್ ರದ್ದಾಗಲಿದೆ. ಹೇಗೆ ಗೊತ್ತಾ? U H I D Q R code ನಲ್ಲಿ ಮನೆಯ ಯಜಮಾನನ ಸಂಪೂರ್ಣ ಮಾಹಿತಿ ಅಪ್ಡೇಟ್ ಆಗಿರುತ್ತದೆ. ಯಾರು ಬಿಲೋ ಪೋವರ್ಟಿ ಅಂದರೆ ಬಿ ಪಿ ಎಲ್ ಕಾರ್ಡ್ಗೆ ಅರ್ಹರಿದ್ದಾರೆಯೋ ಅವರ ಕಾರ್ಡ್ ಹೊರತುಪಡಿಸಿ ಉಳಿದ ಕಾರ್ಡುಗಳನ್ನು ಸರ್ಕಾರ ಸ್ವಯಂ ಪ್ರೇರಿತವಾಗಿ ಕ್ಯಾನ್ಸಲ್ ಮಾಡುವ ಎಲ್ಲಾ ಸಂಭವವೂ ಇದೆ. ಇದರಿಂದ ಸಾಮಾಜಿಕ ನ್ಯಾಯ ದೊರಕಿ ಅಸಮತೋಲನೆ ಕಡಿಮೆಯಾಗುತ್ತದೆ. ಮಾತ್ರವಲ್ಲ, ವಂಚನೆ ಮೋಸದ ಪ್ರಮಾಣದಲ್ಲಿ ಇಳಿಮುಖವಾಗಿ ಪಾರದರ್ಶಕತೆ ಹೆಚ್ಚಾಗುತ್ತದೆ. ಕ್ಯೂ ಆರ್ ಕೋಡ್ ಅಂಟಿಸುವವರ ಬಗ್ಗೆ ಏನಾದರೂ ಅನುಮಾನ ಇದ್ದರೆ ಅಥವಾ ಕಂಪ್ಲೇಂಟ್ ಇದ್ದರೆ ಎಂಟು ಸೊನ್ನೆ ಐದು ಸೊನ್ನೆ ಏಳು ಏಳು ಸೊನ್ನೆ ಸೊನ್ನೆ ನಾಲ್ಕು ಈ ಸಂಖ್ಯೆಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆಯಿರಿ. ಇಲ್ಲದಿದ್ದರೆ ಹಿಂದುಳಿದ ಆಯೋಗದ ವೆಬ್ಸೈಟ್ಗೆ ಭೇಟಿ ನೀಡಿ. ಅದು ಗೊತ್ತಾಗದಲ್ಲಿ ಹತ್ತಿರದ ಆರ್ ಟಿ ಒ ಅಥವಾ ಆಯೋಗದ ಕಚೇರಿಗೆ ಭೇಟಿ ನೀಡಿ. ಇನ್ನು ಸಮೀಕ್ಷೆಗೆ ಬರುವವರು ಧರ್ಮ ಮತ್ತು ಜಾತಿಯ ಬಗ್ಗೆ ಪ್ರಶ್ನೆ ಕೇಳಿದಾಗ ಸರಿಯಾದ ಮಾಹಿತಿಯನ್ನು ನೀಡಿ. ಆಯಾ ಧರ್ಮ ಜಾತಿಗಿರುವ ಸೌಲಭ್ಯವನ್ನು ಪಡೆಯಲು ಇದು ಸಹಾಯಕವಾಗುತ್ತದೆ. ವೀಕ್ಷಕರೇ, ಇದು ಸರ್ಕಾರದ ಹೊಸ ಕ್ರಾಂತಿಕಾರಿ ಹೆಜ್ಜೆಯಾಗಿದೆ. ಇದು ಸರಿಯಾದ ನಿಟ್ಟಿನಲ್ಲಿ ಜಾರಿಗೆ ಬಂದು ಸರಿಯಾದ ರೀತಿ ಸಮರ್ಪಕವಾಗಿ ಬಳಕೆಯಾದಲ್ಲಿ ಇನ್ನು ಮುಂದೆ ಸರ್ಕಾರದ ಯೋಜನೆಗಳಿಗೆ ಜನಸಾಮಾನ್ಯರು ಕಚೇರಿ ಕಚೇರಿಗೆ ಅಲೆದಾಡುವುದು, ಕೈಕಾಲು ಹಿಡಿಯುವ ಪ್ರಮೇಯ ಎಲ್ಲ ಬರುವುದಿಲ್ಲ. ಆದರೆ ಇದು ಎಷ್ಟರ ಮಟ್ಟಿಗೆ ಸಮರ್ಪಕವಾಗಿ ಕಾರ್ಯರೂಪಕ್ಕೆ ಬರುತ್ತದೆ ಎಂದು ಕಾದು ನೋಡಬೇಕಿದೆ. ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ Asapa Times ಅನ್ನು ನೋಡುತ್ತೀರಿ. ಈ ಮಾಹಿತಿ ನಿಮ್ಗೆ ಹೇಗೆ ಅನಿಸಿತು ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಶೇರ್ ಮಾಡುವ ಮೂಲಕ ನಿಮ್ಮವರಿಗೂ ಮಾಹಿತಿಯನ್ನು ಹಂಚಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.